ಚುನಾವಣೆ ನಂತರ ಆ, ಕಾಂಗ್ರೆಸ್ಗೆ ಕಡಿಮೆ ಸೀಟ್ ಬಂದಿದೆ ಅನ್ನೋ ಕಾರಣಕ್ಕೆ ಗ್ಯಾರಂಟಿ ಮುಂದುವರಿಸ್ತಾರಾ ಅಥವಾ ಕಂಟಿನ್ಯೂ ಆಗುತ್ತಾ ಅನ್ನೋ ಬಗ್ಗೆ ಚರ್ಚೆ ನಡೀತಾ ಇದೆ ಸರ್, ಇದ್ರ ಬಗ್ಗೆ.
ಅಲ್ಲ, ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೇನೆ. ಈ ನಾನು ಹೇಳಿಕೆಗಳು ಕೊಟ್ಟಿದ್ದೇವೆ ನಾವೆಲ್ಲ, ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಗ್ಯಾರಂಟಿಗಳನ್ನು ನಾವು ರಾಜಕೀಯದ ದೃಷ್ಟಿಕೋನದಿಂದ ಮಾಡಿರ್ತಕ್ಕಂಥದ್ದಲ್ಲ. ಇರ್ಬೋದು, ಅದರಿಂದ ಒಂದಿಷ್ಟು ಲಾಭ ಆಗ್ಬೋದು, ಪಕ್ಷಕ್ಕೆ ಲಾಭ ಆಗ್ಬೋದು ಅಂತ ಹೇಳಿ ಅಂದ್ಕೊಂಡ್ರೂ ಕೂಡ ಮೂಲತಃ ಏನು ಬಡ ಜನರಿದ್ದಾರೆ, ಕಾರ್ಮಿಕ ವರ್ಗದವರು ಇರ್ಬೋದು ಅಥವಾ ಕೂಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅಗ್ರಿಕಲ್ಚರ್ ಲೇಬರರ್ಸು ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಜನ ಇರ್ತಕ್ಕಂಥವ್ರು, ಅವರಿಗೆಲ್ಲ ಒಂದಿಷ್ಟು ಆ ಬಡತನದ ರೇಖೆಯಿಂದ ಮೇಲೆ ಬರಬೇಕು ಅನ್ನುವಂಥ ಉದ್ದೇಶ. ಅದಕ್ಕಾಗಿ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರಿರುವಾಗ ಬಡತನ ನಿರ್ಮೂಲನೆಗೇನೆ ಗರೀಬಿ ಹಟಾವೋ ಕಾರ್ಯಕ್ರಮಗಳನ್ನು ತಂದಿದ್ರು. ಆ ಉದ್ದೇಶದಿಂದನೇ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ನಮ್ಮ ಅಧ್ಯಕ್ಷರು ಶಿವಕುಮಾರ್ ಅವರು ನಾವೆಲ್ಲರೂ ಕೂತ್ಕೊಂಡು ಯೋಚನೆ ಮಾಡಿ ಈ ಬಡತನದ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥ ಜನ ಹೆಚ್ಚು ಆಗ್ತಾ ಇದ್ದಾರೆ, ಹೆಚ್ಚು ಜನ ಆಗ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡಿದೆವು. ನಾನು ಮ್ಯಾನಿಫೆಸ್ಟೋ ಪ್ರಣಾಳಿಕೆಯನ್ನು ಸಮಿತಿಯ ಅಧ್ಯಕ್ಷನಾಗಿ ನನ್ನನ್ನೇ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಇವೆಲ್ಲ ಯೋಚನೆ ಮಾಡಿ ಅದರ ಆರ್ಥಿಕ ಏನು ತೊಂದರೆಗಳಾಗಬಾರ್ದು, ಆರ್ಥಿಕತೆಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅಂತೇಳಿ ನಾವು ಅದನ್ನು ಕೂಡ ಲೆಕ್ಕಾಚಾರ ಮಾಡಿದೆವು, ಕ್ಯಾಲ್ಕುಲೇಷನ್ಸ್ ಮಾಡಿದೆವು. ಈ ಪ್ರೋಗ್ರಾಮ್ ಮಾಡಿದ್ರೆ ಎಷ್ಟು ಸಾವಿರ ಕೋಟಿನ ನಮಗೆ ಬಡ್ಜೆಟ್ರಿ ಕಮಿಟ್ಮೆಂಟ್ ಬರುತ್ತೆ, ಇದನ್ನೆಲ್ಲ ಲೆಕ್ಕ ಹಾಕಿ ಮಾಡಿದೆವು. ನಮಗನ್ಸಿದ್ದು ಹೌದು, ನಾವು ಇದನ್ನು ಮ್ಯಾನೇಜ್ ಮಾಡ್ಬೋದು ಅಂತೇಳಿ ಮಾಡಿದ್ದೇವೆ. ಅದನ್ನು ನಾವು ಮುಂದುವರಿಸ್ತೇವೆ. ಹಿಂದೆ ಚುನಾವಣೆಗೆ ಮೊದಲೇ ಹೇಳಿದ್ದೆವು, ಪ ಈ ಈ ಚುನಾವಣೆ ಭಾಳ ಜನ ಭಾರತೀಯ ಜನತಾ ಪಾರ್ಟಿಯವರು ಇದನ್ನು ಹಬ್ಬಿಸಿದರು. ಚುನಾವಣೆ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆಯ ನಂತರ ಎಲ್ಲ ತೆಗೆದುಬಿಡ್ತಾರೆ ಈ ಗ್ಯಾರಂಟಿಗಳನ್ನೆಲ್ಲ ಅಂತೇಳಿ ಹಬ್ಬಿಸಿದರು. ನಾವೆಲ್ಲ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ನಾವು ಕ್ಲಾರಿಫಿಕೇಷನ್ ಥರ ಮಾಡಿದೆವು. ಭಾಷಣಗಳಲ್ಲಿ ನಾವು ಹೇಳಿದ್ವು, ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಗ್ಯಾರಂಟಿಗಳನ್ನು ನಿಲ್ಲಿಸೋದಿಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ ನಂತರ ನಿಲ್ಲಿಸ್ ನಿಲ್ಲಿಸ್ತಾರೆ ಅಂತೇಳಿ ಹಬ್ಬಿಸ್ತಾ ಇದ್ದಾರೆ. ನಾವು ನಿಲ್ಲಿಸೋದಿಲ್ಲ ಅಂತ ಹೇಳಿ ಹೇಳಿದ್ದು. ಅದನ್ನು ಈಗ ರಿಸಲ್ಟು ನಾವು ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ಬೋದು ವಿಶ್ಲೇಷಣೆ ಮಾಡ್ಬೋದು ಗ್ಯಾರಂಟಿಗಳು ನಮ್ಮ ಕೈ ಹಿಡಿದವ ಹಿಡ್ದಿಲ್ವ ಅಂತಕ್ಕಂಥದ್ದು ವಿಶ್ಲೇಷಣೆ ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇದೆ.
ಹೇಳಿದ್ದಾರೆ ಸರ್. ಹ್ಮ್ ಹ್ಮ್.
ಈಗ ನಮಗೆ percentage of votes share vote share ಜಾಸ್ತಿ ಆಗಿದೆ. ಹೇಗಾಯಿತು? ಒಂದು ಒಂದು ಆರ್ಗ್ಯುಮೆಂಟ್ ಮಾಡಬೇಕು ಅಂದರೆ ಹೆಚ್ಚು ಮತಗಳು ಬಂದಿದೆ, ಸೀಟ್ ಹೆಚ್ಚು ಬಂದಿಲ್ಲದೆ ಇರ್ಬೋದು, ಆದರೆ ಹೆಚ್ಚು ಮತಗಳು ಬಂದಿದೆ ಅಂದಾಗ ಅದನ್ನು ನಾವು ಹೌದಪ್ಪ ಗ್ಯಾರಂಟಿಯಿಂದನೂ ಬಂದಿರ್ಬೋದಲ್ವಾ ಅನ್ನುವಂಥದ್ದು ಬರುತ್ತೆ. ಆದ್ದರಿಂದ ನಾವು ಈಗಲೇ ಅದನ್ನು ಹೇಳೋದಕ್ಕೂ ಕೂಡ ಆಗೋದಿಲ್ಲ. ನಮಗೆ ವಿಶ್ಲೇಷಣೆ ನಾವು ಈಗ ಆತ್ಮಾವಲೋಕನ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಿನ್ನೆ ರಾಹುಲ್ ಗಾಂಧಿ ಅವರು ಕೂಡ ಬಂದ ಬಂದಿಲ್ಲಿ ಮಾತನಾಡುವಾಗ ಅವರು ಹೇಳಿದ್ದಾರೆ, ಯಾಕೆ ಅನೇಕ ಕಡೆ ಸೋತಿದ್ದೇವೆ, ಇದನ್ನು ನೀವು ಪರಿಶೀಲನೆ ಮಾಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹೇಳಿ ನನಗೆ ಒಂದು ವರದಿ ಕೊಡಿ ಅಂತ ಹೇಳಿ ಹೋಗಿದ್ದಾರೆ. ಹಾಗಾಗಿ ನಾವು ಇದನ್ನೆಲ್ಲ ಮಾಡ್ತೇವೆ. ಇದನ್ನೆಲ್ಲ ಮಾಡಿ ಅಂತಿಮವಾಗಿ ನಾವು ಒಂದು ಅಭಿಪ್ರಾಯಕ್ಕೆ ಬರ್ತೀವಿ. ಆದರೆ ಗ್ಯಾರಂಟಿಗಳ ಬಗ್ಗೆ ನಿಲ್ಲಿಸ್ತಕ್ಕಂಥ ತೀರ್ಮಾನಗಳು ಅಥವಾ ನಿಲ್ಲಿಸ್ತಕ್ಕಂಥ ಮನಸ್ಥಿತಿ ನಮಗೇನಿಲ್ಲ.